ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡ್ತಾ ಇರೋ ಈ ವಿಡಿಯೋ ಹಿಂದೆ venusmedia ಎನ್ನುವ ವಾಹಿನಿಯಲ್ಲಿ ಒಮ್ಮೆ ಪ್ರಸಾರ ಆಗಿತ್ತು. ಆದರೆ ಆ ವಾಹಿನಿಯ ಮಾಲೀಕರ ಒಂದು ಅಸಹಕಾರದಿಂದಾಗಿ ನಾವು ನಮ್ಮ ಕೆಲಸವನ್ನು ಮುಂದುವರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಅದರಿಂದಾಗಿ ನಾವು ಆ ಚಾನಲ್ನಲ್ಲಿ ನಾವು ಮಾಡಿದ್ದಂಥ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಿದ್ದೀವಿ. ಆದರೆ ಇದೊಂದು ದಾಖಲೆಯಾಗಿ ಉಳಿಬೇಕಾಗಿರುವಂಥ ವಿಡಿಯೋ ಆದ್ದರಿಂದಾಗಿ ನಾವು ಈಗ ಪ್ರಾರಂಭ ಮಾಡಿರುವಂಥ Cinerama Pictures ವಾಹಿನಿಯಲ್ಲಿ ಈ ಸಾಹಸ ಸಿಂಹ ಸವೆಸಿದ ಹಾದಿ ಹಾಗೂ ಮೂವಿ ಸ್ಪೆಷಲ್ ಸರಣಿಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಹಿಂದೆ venusmediaದಲ್ಲಿ ಈ ಸರಣಿಗಳಿಗಾಗಿ ಮಾಡಿದಂಥ ಎಲ್ಲ ಸಂಚಿಕೆಗಳನ್ನು ನಿಮಗಾಗಿ ಇಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿದರೆ ಸಂತೋಷ, ಮತ್ತೊಮ್ಮೆ ನೋಡಿ ಸಂತೋಷ ಪಡಿ. ಅಕಸ್ಮಾತ್ ನೋಡದೇ ಇರುವಂಥ ಹೊಸ ವೀಕ್ಷಕರಿಗಾಗಿ ಇದನ್ನು ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಮ್ಮ ಮೂವಿ ಸ್ಪೆಷಲ್ ವಿಭಾಗದಲ್ಲಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ದಾಖಲೆಯನ್ನು ನಿರ್ಮಿಸಿದಂಥ ಒಂದು ಚಿತ್ರ ಬಂಧನ ಚಿತ್ರದ ಬಗ್ಗೆ ಒಂದು ವಿಶೇಷ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀವಿ. ಬಂಧನ ಚಿತ್ರ ಕನ್ನಡಿಗರು ಯಾವತ್ತೂ ಮರೆಯುವಂಥದ್ದಲ್ಲ. ಕನ್ನಡ ಚಿತ್ರರಂಗದಲ್ಲಿ ಆಗಾಗ ಒಂದೊಂದು ಚಿತ್ರ ಮೈಲಿಗಲ್ಲನ್ನು ಸ್ಥಾಪಿಸ್ತಾ ಇರುತ್ತೆ. ನಿಸ್ಸಂದೇಹವಾಗಿ ಬಂಧನ ಚಿತ್ರ ಅಂಥದ್ದೊಂದು ಮೈಲಿಗಲ್ಲು ಅಂತ ಹೇಳಬಹುದು. ಈ ಬಂಧನ ಚಿತ್ರ ನಿರ್ಮಾಣ ಆದದ್ರ ಹಿಂದೆ ವಿಶಿಷ್ಟವಾದ ಕಥಾನಕವೇ ಇದೆ. ಅದನ್ನು ನಿಮಗೆ ತಿಳಿಯಪಡಿಸೋದು ಇವತ್ತಿನ ಸಂಚಿಕೆಯ ಉದ್ದೇಶ. ಉಷಾ ನವರತ್ನರಾಮ್ ಕನ್ನಡ ಸಾರಸ್ವತ ಲೋಕದ ಒಬ್ಬ ಖ್ಯಾತ ಲೇಖಕಿ. ಅವರ ಅನೇಕ ಕಾದಂಬರಿಗಳು, ಕತೆಗಳು ಸಿನಿಮಾ ಮಾಧ್ಯಮಕ್ಕೆ ಅಳವಡಿಸಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಗೀತಪ್ರಿಯ ಅವರ ನಿರ್ದೇಶನದಲ್ಲಿ ಉಷಾ ನವರತ್ನರಾಮ್ ಅವರ ಹೊಂಬಿಸಿಲು ಕಾದಂಬರಿಯನ್ನು ಆಧರಿಸಿ ವಿಷ್ಣು ಹಾಗೂ ಆರತಿ ನಾಯಕತ್ವದಲ್ಲಿ ಒಂದು ಚಿತ್ರ ಬಿಡುಗಡೆಯಾಗಿ ಅದ್ಭುತವಾದ ಯಶಸ್ಸನ್ನು ಗಳಿಸಿತ್ತು. ಅಲ್ಲಿ ಕೂಡ vishnuvardhan ಅವರದ್ದು ವೈದ್ಯರ ಪಾತ್ರ. ಹಾಗಾಗಿ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಬಂಧನ ಕಾದಂಬರಿಯನ್ನು ಚಿತ್ರ ಮಾಡಬೇಕು ಅನ್ನುವ ಆಸೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದಲೇ ಇತ್ತು. ಬಾಬು ಅವರು ಸಿದ್ಧತೆಗಳನ್ನು ಮಾಡಿಕೊಳ್ಳುವ ಹೊತ್ತಿಗೆ ಹೊಂಬಿಸಿಲು ಸಿನಿಮಾ ಕೂಡ ಬಿಡುಗಡೆಯಾಗಿತ್ತು. ಆದರೆ ಅಲ್ಲಿ ಒಂದು ತೊಂದರೆ ಆಗಿತ್ತು. ಬಾಬು ಅವರು ಆ ಹಕ್ಕುಗಳನ್ನು ಕೇಳೋದಕ್ಕೆ ಹೋದಾಗ ಬಂಧನ ಕಥೆಯ ಹಕ್ಕುಗಳು ಮಿನುಗುತಾರೆ ಕಲ್ಪನಾ ಅವರ ಬಳಿ ಇತ್ತು. ಬಾಬು ಅವರು ಕೇಳಿದಾಗ ಕಲ್ಪನಾ ಅವರು ಅದರ ಹಕ್ಕುಗಳನ್ನು ಬಿಟ್ಕೊಡ್ತಾರೆ. ಅದಾದ ಕೆಲವೇ ದಿನಗಳಲ್ಲಿ ಕಲ್ಪನಾ ಅವರು ದಾರುಣವಾಗಿ ಆತ್ಮಹತ್ಯೆ ಮಾಡಿಕೊಂಡು ತಮ್ಮ ಇಹಲೋಕ ವ್ಯಾಪಾರವನ್ನೇ ಮುಗಿಸ್ತಾರೆ. ಕೊನೆಗೂ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಬಂಧನ ಚಿತ್ರವನ್ನು ನಿರ್ಮಾಣ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ನಡೆಯುತ್ತೆ. ಬಾಬು ಅವರ ಮನಸ್ಸಿನಲ್ಲಿ vishnuvardhan ಹಾಗೂ ಆರತಿಯವರೇ ಈ ಚಿತ್ರದಲ್ಲಿ ನಾಯಕ ನಾಯಕಿಯರಾಗಬೇಕು ಅಂತ ಇರುತ್ತೆ. ಆದರೆ ಆರತಿಯವರು ಅವತ್ತು ಎಷ್ಟು ಬ್ಯುಸಿಯಾಗಿದ್ದರು ಅಂದರೆ ಅವರ ಡೇಟ್ ಸಿಕ್ಕಲ್ಲ.
ಆಗ ರಾಜೇಂದ್ರ ಸಿಂಗ್ ಬಾಬು ಅವರ ಸಹೋದರಿ ವಿಜಯಲಕ್ಷ್ಮಿ ಸಿಂಗ್ ಅವರು ತಮ್ಮ ಸ್ನೇಹಿತೆ ಸುಹಾಸಿನಿ ಅವರನ್ನು ಪರಿಚಯಿಸ್ತಾರೆ. ಅದಾಗಲೇ ತಮಿಳು ಚಿತ್ರರಂಗದಲ್ಲಿ ಹೆಸರು ಮಾಡಿದ್ದಂಥ ಸುಹಾಸಿನಿ ಅವರನ್ನು ಈ ಚಿತ್ರಕ್ಕಾಗಿ vishnuvardhan ಅವರಿಗೆ ನಾಯಕಿಯಾಗಿ ಆಯ್ಕೆ ಮಾಡಲಾಗುತ್ತೆ. ಇನ್ನು ಚಿತ್ರದಲ್ಲಿ ಬರುವ ಒಂದು ನೆಗೆಟಿವ್ ಪಾತ್ರ ಇದೆಯಲ್ಲ, ಅದನ್ನು ambarish ಅವರು ಮಾಡಬೇಕು ಅಂತ ರಾಜೇಂದ್ರ ಸಿಂಗ್ ಬಾಬು ಅವರ ಮನಸ್ಸಿನಲ್ಲಿರುತ್ತೆ. ಆದರೆ ಕಥೆ ಕೇಳಿದಾಗ ambarish ಅವರು ಆ ಪಾತ್ರವನ್ನು ಒಪ್ಕೊಳ್ಳಲ್ಲ. ಕೊನೆಗೆ ಜೈ ಜಗದೀಶ್ ಅವರಿಗೆ ಆ ಪಾತ್ರ ಒಲಿದು ಬರುತ್ತೆ. ಕನ್ನಡ ಚಿತ್ರರಂಗದ ಅನೇಕ ಮಂದಿ ಹಿರಿಯರು ಜೊತೆಗೆ ಮಾಧ್ಯಮದವರು ಸಹ vishnuvardhan ಅವರನ್ನು ಬಂಧನ ಚಿತ್ರದ ನಾಯಕರನ್ನಾಗಿ ಬಾಬು ಅವರು ಆಯ್ಕೆ ಮಾಡಿದಾಗ ಒಂದು ರೀತಿಯಲ್ಲಿ ಮೂಗಿನ ಮೇಲೆ ಬೆರಳಿಟ್ಕೋತಾರೆ. ಯಾಕೆಂದರೆ vishnuvardhan ಅವರು ಆ ಹೊತ್ತಿಗಾಗಲೇ ಒಬ್ಬ ಆ್ಯಕ್ಷನ್ ಹೀರೋ ಆಗಿ ಹೊರಹೊಮ್ಮಿರ್ತಾರೆ. ಎರಡೇ ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸಾಹಸ ಸಿಂಹ ತೆರೆಗೆ ಬಂದು ಅವರ ಜೊತೆಯಲ್ಲಿ ಆ ಒಂದು ವಿಶೇಷಣ ಕೂಡ ಸೇರಿಕೊಂಡಿರುತ್ತೆ. ಅವರಿಗೆ ಈ ರೀತಿಯ ಒಂದು ಮೈಲ್ಡ್ ಪಾತ್ರ, ಒಂದು ನಾಚಿಕೆಯ ಸ್ವಭಾವದ ವೈದ್ಯರ ಪಾತ್ರ ಒಪ್ಪುತ್ತಾ ಅಂತ ಇಂಡಸ್ಟ್ರಿಯವರೆಲ್ಲರೂ ಅಂದ್ಕೊಂಡಿರ್ತಾರೆ. ಆದರೆ ಬಾಬು ಅವರಿಗೆ ತಮ್ಮ ಚಿತ್ರವನ್ನು ಹೇಗೆ ನಿರ್ಮಾಣ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಕಲ್ಪನೆ ಇರುತ್ತೆ. ನೋಡಿ, ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಮಹಾತ್ಮ ಪಿಕ್ಚರ್ಸ್ ಹಾಗೂ ಶಂಕರ್ ಸಿಂಗ್ ಅವರು ಮರೆಯಲಾಗದ ಸಂಸ್ಥೆ ಹಾಗೂ ವ್ಯಕ್ತಿಗಳು. ಅದೇ ಕುಟುಂಬದ ಕುಡಿಯಾದ ರಾಜೇಂದ್ರ ಸಿಂಗ್ ಬಾಬು ಅವರು ರೋಹಿಣಿ ಪಿಕ್ಚರ್ಸ್ ಲಾಂಛನದಲ್ಲಿ ಬಂಧನ ಚಿತ್ರವನ್ನು ತೆರೆಗೆ ಸಿದ್ಧ ಮಾಡ್ತಾರೆ. ಎಚ್ ವಿ ಸುಬ್ಬರಾವ್ ಹಾಗೂ ರಾಜೇಂದ್ರ ಸಿಂಗ್ ಬಾಬು ಜಂಟಿಯಾಗಿ ಈ ಚಿತ್ರಕ್ಕೆ ಚಿತ್ರಕಥೆಯನ್ನು ಬರೀತಾರೆ. ಚಿತ್ರದ ಗೆಲುವಿನಲ್ಲಿ ಅತಿ ಮುಖ್ಯ ಪಾತ್ರವನ್ನು ವಹಿಸುವುದರಲ್ಲಿ ಚಿತ್ರಕಥೆ ಕೂಡ ಒಂದಾಗಿದೆ. ವೃತ್ತಿಯಿಂದ ವೈದ್ಯನಾದ ಹರೀಶ್ ತನ್ನ ಸಹಪಾಠಿಯಾದ ನಂದಿನಿಯಲ್ಲಿ ಅನುರಕ್ತನಾಗೋದು, ಕೊನೆಗೆ ಕಷ್ಟಪಟ್ಟು ತನ್ನ ಪ್ರೀತಿಯನ್ನು ಆಕೆಯಲ್ಲಿ ನಿವೇದನೆ ಮಾಡಿಕೊಳ್ಳೋದು, ಆದರೆ ಆತನಲ್ಲಿ ಗುರುವನ್ನು ಕಾಣ್ತಾ ಇದ್ದಂಥ ಆಕೆ ನಾನು ನಿಮ್ಮನ್ನು ಪ್ರೇಮಿಸೋದು ಸಾಧ್ಯವೇ ಇಲ್ಲ ಅಂತ ದೂರ ಉಳಿಯೋದು, ಅದಾದ ಮೇಲೆ ಕೂಡ ಹರೀಶ್ ಅವಳ ಬದುಕು ಚೆನ್ನಾಗಿರಬೇಕು ಅಂತ ತನ್ನ ಜೀವವನ್ನೇ ತೇಯೋದು, ಇದೆಲ್ಲವೂ ಚಿತ್ರದ ಬಹುಮುಖ್ಯ ಅಂಶಗಳು. ಈ ಯಾವ ಅಂಶಗಳಿಗೂ ಧಕ್ಕೆ ಬರದ ಹಾಗೆ ಚಿತ್ರಕಥೆಯನ್ನು ಬರೆದಿದ್ದಾರೆ. ಇನ್ನು ನೋಡಿ, ಇವತ್ತಿನ ಹಾಗೆ ಒಂದು ಚಿತ್ರದ ಚಿತ್ರೀಕರಣ ಅಂದ ತಕ್ಷಣ ವಿದೇಶಕ್ಕೆ ಹಾರುವಂಥ ಪ್ರವೃತ್ತಿ ಅವತ್ತಿರಲಿಲ್ಲ. ಆದರೆ ಬಾಬು ಅವರು ಚಿತ್ರವನ್ನು ಅತ್ಯಂತ ಶ್ರೀಮಂತವಾಗಿಯೇ ತೆರೆಗೆ ತಂದಿದ್ದಾರೆ. ಅದನ್ನು ಇವತ್ತು ಆ ಚಿತ್ರವನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಮೈಸೂರಿನ Lalit Mahal palace, K R S, Lakhia dam, Hanumanagundi falls, ಹೀಗೆ ಕರ್ನಾಟಕದ ಅತ್ಯಂತ ಸುಂದರ ಪ್ರದೇಶಗಳಲ್ಲಿ ಬಂಧನ ಚಿತ್ರದ ಚಿತ್ರೀಕರಣ ನಡೆದಿದೆ. ನೋಡಿ, ರಾಜಕುಮಾರ್ ಅವರ ಚಿತ್ರ ಜೀವನವನ್ನು ನೆನೆಸಿಕೊಂಡಾಗ ಥಟ್ಟನೆ ನೆನಪಾಗುವ ಕಸ್ತೂರಿ ನಿವಾಸ ಚಿತ್ರದ ಹಾಗೆ vishnuvardhan ಅವರ ಚಿತ್ರ ಜೀವನದಲ್ಲಿ ಕೂಡ ಬಂಧನ ಚಿತ್ರ ನೆನಪಾಗುತ್ತೆ. ಎರಡೂ ಕಥೆಗಳಲ್ಲಿ ಇರುವ ಸಾಮ್ಯತೆ ಕೂಡ ಇದಕ್ಕೊಂದು ಕಾರಣ. ಕಸ್ತೂರಿ ನಿವಾಸ ಚಿತ್ರದಲ್ಲಿ ನಾಯಕ ಶ್ರೀಮಂತ ತನ್ನದೇ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಮಹಿಳಾ ಉದ್ಯೋಗಿಯನ್ನು ಪ್ರೇಮಿಸ್ತಾನೆ. ಆದರೆ ಆ ಪ್ರೇಮವನ್ನು ಹೇಳ್ಕೊಳ್ಳೋದಕ್ಕೆ ಅವನ ಕೈಲಿ ಆಗ್ತಾ ಇರಲ್ಲ, ಅಷ್ಟೊಂದು ಸಂಕೋಚದ ಸ್ವಭಾವ. ಕೊನೆಗೂ ತನ್ನ ಪ್ರೇಮ ನಿವೇದನೆಯನ್ನು ಆತ ಮಾಡಿಕೊಳ್ಳುವ ಹೊತ್ತಿಗೆ ಆಕೆ ಅದೇ ಸಂಸ್ಥೆಯ ಬೇರೊಬ್ಬ ಉದ್ಯೋಗಿಯಲ್ಲಿ ಅನುರಕ್ತಳಾಗಿರ್ತಾಳೆ. ಅವರಿಬ್ಬರು ಚೆನ್ನಾಗಿರಲಿ ಅಂತ ಹೇಳಿ ನಾಯಕ ತನ್ನ ಪ್ರೀತಿಯನ್ನು ತ್ಯಾಗ ಮಾಡ್ತಾನೆ. ಮುಂದೆ ಆ ಇಬ್ಬರ ಸಾಂಸಾರಿಕ ಜೀವನದಲ್ಲಿ ಬಿರುಗಾಳಿ ಎದ್ದಾಗ ಅದನ್ನು ನಿವಾರಿಸುವುದಕ್ಕೆ ತನ್ನ ಪ್ರಾಣವನ್ನೇ ಬಲಿ ಕೊಡುವವರೆಗೆ ತ್ಯಾಗವನ್ನು ಮಾಡ್ತಾನೆ. ಅದೇ ರೀತಿಯ ಕಥೆಯನ್ನು ನೀವು ಬಂಧನದಲ್ಲಿ ಕೂಡ ನೋಡಬಹುದು. ಕಸ್ತೂರಿ ನಿವಾಸ ಚಿತ್ರದಲ್ಲಿ ಅಶ್ವಥ್ ಅವರ ಒಂದು ಆಳಿನ ಪಾತ್ರ ವಿಶೇಷವಾಗಿ ಕಾಣಿಸುತ್ತೆ. ಇಲ್ಲಿ ಅಂಥ ಯಾವುದೇ ಪಾತ್ರವಿಲ್ಲ. ಆದರೆ ಅಲ್ಲಿ ರಾಜ್ಕುಮಾರ್, ಜಯಂತಿ ಹಾಗೂ ರಾಜಾಶಂಕರ್ ಅವರ ಪಾತ್ರಗಳಿಗೆ ಸರಿಸಮನಾಗಿ ಇಲ್ಲಿ vishnuvardhan, ಸುಹಾಸಿನಿ ಹಾಗೂ ಜೈ ಜಗದೀಶ್ ಅವರ ಪಾತ್ರಗಳನ್ನು ನೋಡಬಹುದು. ಇನ್ನು ಮನೆಯ ಹೆಣ್ಣಾಳಿನ ಪಾತ್ರದಲ್ಲಿ ರೂಪಾದೇವಿಯವರು ಕೂಡ ಗಮನವನ್ನು ಸೆಳೆಯುವಂಥ ಅಭಿನಯವನ್ನು ನೀಡಿದ್ದಾರೆ. ಬಂಧನ ಚಿತ್ರ ಬಿಡುಗಡೆಯಾದ ಮೇಲೆ ಅದು ಮಾಡಿದ ದಾಖಲೆಗಳಿಗೆ ಲೆಕ್ಕವೇ ಇಲ್ಲ ಅಂತ ಹೇಳಬಹುದು. ಮೊದಲನೇದಾಗಿ ಚಿತ್ರಕ್ಕೆ ಸಂದಾಯವಾದ ಪ್ರಶಸ್ತಿಗಳ ಬಗ್ಗೆ ಹೇಳೋದಾದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ರಾಷ್ಟ್ರೀಯ ಪ್ರಶಸ್ತಿಗಳಲ್ಲಿ ಶ್ರೇಷ್ಠ ಕನ್ನಡ ಚಿತ್ರ ಎನ್ನುವ ಪ್ರಶಸ್ತಿಯನ್ನು ಬಂಧನ ಚಿತ್ರ ಗಳಿಸಿಕೊಳ್ಳುತ್ತೆ. ಇನ್ನು ರಾಜ್ಯ ಪ್ರಶಸ್ತಿಗಳ ವಿಚಾರಕ್ಕೆ ಬಂದರೆ ಶ್ರೇಷ್ಠ ನಾಯಕ vishnuvardhan ಹಾಗೂ ಶ್ರೇಷ್ಠ ಸಂಗೀತ ನಿರ್ದೇಶನಕ್ಕಾಗಿ ಎಂ ರಂಗರಾಯರಿಗೆ ಪ್ರಶಸ್ತಿಗಳು ಸಂದಾಯವಾಗಿದೆ. ಫಿಲ್ಮ್ಫೇರ್ ಪ್ರಶಸ್ತಿಗಳಲ್ಲಿ ಸಹ ನಾಯಕ ನಾಯಕಿ ಇಬ್ಬರಿಗೂ ಅಭಿನಯಕ್ಕಾಗಿ ಶ್ರೇಷ್ಠ ಕಲಾವಿದರ ಪ್ರಶಸ್ತಿಗಳು ಲಭ್ಯವಾಗಿದೆ. ಇನ್ನು ಮಾಸ್ಕೋ ಚಿತ್ರೋತ್ಸವದಲ್ಲಿ ಸಹ ಬಂಧನ ಚಿತ್ರದ ಪ್ರದರ್ಶನ ನಡೆದಿರೋದೊಂದು ವಿಶೇಷ. ಬಂಧನ ಚಿತ್ರದ ಯಶಸ್ಸು ಇಡೀ ಭಾರತದ ಗಮನವನ್ನೇ ಸೆಳೆಯುತ್ತೆ, ನಮ್ಮ ನೆರೆಹೊರೆಯ ಚಿತ್ರರಂಗಗಳ ಗಮನವನ್ನು ಕೂಡ ಸೆಳೆಯುತ್ತೆ. ಹಾಗಾಗಿ ಆ ಚಿತ್ರವನ್ನು ತಮಿಳಿನಲ್ಲಿ ಶಿವಕುಮಾರ್ ಹಾಗೂ ರೇವತಿ ಅವರ ನಾಯಕತ್ವದಲ್ಲಿ ಪ್ರೇಮ ಪಾಶಂ ಎನ್ನುವ ಹೆಸರಿನಲ್ಲಿ ರೀಮೇಕ್ ಸಹ ಮಾಡಲಾಗುತ್ತೆ. ಇನ್ನು ಕನ್ನಡದಲ್ಲಿ ತೆರೆಗೆ ಬಂದ ಬಂಧನ ಚಿತ್ರವನ್ನೇ ತೆಲುಗಿಗೆ ಡಬ್ಬು ಕೂಡ ಮಾಡಲಾಗಿದೆ. ಗಳಿಕೆ ಹಾಗೂ ಪ್ರದರ್ಶನದ ದೃಷ್ಟಿಯಿಂದ ಬಂಧನ ಚಿತ್ರ ಮಾಡಿರುವ ದಾಖಲೆಗಳು ಒಂದೆರಡಲ್ಲ. ಹನ್ನೆರಡು ಕೇಂದ್ರಗಳಲ್ಲಿ ಶತದಿನೋತ್ಸವವನ್ನು ಆಚರಿಸುತ್ತೆ. ಬೆಂಗಳೂರಿನ ಎರಡು ಚಿತ್ರಮಂದಿರಗಳಲ್ಲಿ ಇನ್ನೂರು ದಿನಗಳ ಪ್ರದರ್ಶನವನ್ನು ಕಂಡ ಮೊದಲ ಕನ್ನಡ ಚಿತ್ರವಾಗಿ ದಾಖಲೆಯನ್ನು ಮಾಡುತ್ತೆ. ಹಾಸನ ಹಾಗೂ ಮೈಸೂರುಗಳಲ್ಲಿ ಸಹ ಇನ್ನೂರು ದಿನಗಳ ಪ್ರದರ್ಶನವನ್ನು ಮುಗಿಸುತ್ತೆ. ಬೆಂಗಳೂರಿನಲ್ಲಿ ಮುನ್ನೂರು ದಿನಗಳ ಪ್ರದರ್ಶನ, ಐವತ್ತು ವಾರಗಳ ಪ್ರದರ್ಶನ, ಹೀಗೆ ಕೊನೆಗೆ ನಾನ್ನೂರ ಅರವತ್ತೊಂಬತ್ತು ದಿನಗಳ ಕಾಲ ನಿರಂತರವಾಗಿ ಒಂದೇ ಚಿತ್ರಮಂದಿರದಲ್ಲಿ ಪ್ರದರ್ಶನವಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದೇ ಚಿತ್ರಮಂದಿರದಲ್ಲಿ ಹೆಚ್ಚು ಕಾಲ ಪ್ರದರ್ಶನವಾದಂಥ ಚಿತ್ರಗಳಲ್ಲಿ ಎರಡನೆಯ ಸ್ಥಾನಕ್ಕೆ ಬರುತ್ತೆ. ಆರು ಕೇಂದ್ರಗಳಲ್ಲಿ ಚಿತ್ರ ಇಪ್ಪತ್ತೈದು ವಾರಗಳನ್ನು ಪೂರೈಸುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಆಗಾಗ ಇಂಥ ಚಿತ್ರಗಳು ಮೈಲುಗಲ್ಲುಗಳನ್ನು ಸ್ಥಾಪಿಸುತ್ತೆ ಅಂತ ನಾನು ಆಗಲೇ ಹೇಳಿದ ಹಾಗೆ ನೋಡಿ, ಇಂಥ ಚಿತ್ರಗಳು ಬಂದಾಗ ಮಾತ್ರವೇ ಚಿತ್ರರಂಗಕ್ಕೆ ಒಂದು ಕಸುವು ಬರುತ್ತೆ. ಮುಂದೆ ನಿರ್ಮಾಪಕರಿಗೆ ಸದಭಿರುಚಿಯ ಚಿತ್ರಗಳನ್ನು ನಿರ್ಮಾಣ ಮಾಡೋದಕ್ಕೆ ಒಂದು ಶಕ್ತಿಯನ್ನು ತುಂಬುತ್ತೆ. ಈ ಎಲ್ಲ ದಾಖಲೆಗಳಿಗಿಂತಲೂ ಅತ್ಯಂತ ಮುಖ್ಯವಾದ ಒಂದು ದಾಖಲೆಯನ್ನು ಬಂಧನ ಚಿತ್ರ ಬರೆದಿದೆ. ಅದು ಗಡಿನಾಡಿನ ಪ್ರದೇಶವಾದ ಬೆಳಗಾವಿಯಲ್ಲಿ ಹತ್ತೊಂಬತ್ತು ವಾರಗಳ ಕಾಲ ನಿರಂತರವಾದ ಪ್ರದರ್ಶನವನ್ನು ಕಂಡಿರೋದು. ಬಂಧನ ಚಿತ್ರ ಇಷ್ಟೆಲ್ಲ ದಾಖಲೆ ಮಾಡೋದಕ್ಕೆ ಏನಪ್ಪ ಕಾರಣ? ಒಂದು ಚಿತ್ರ ಯಶಸ್ವಿಯಾದಾಗ ಅದೇ ಸೂತ್ರವನ್ನು ಹಿಡ್ಕೊಂಡು ಬೇಕಾದಷ್ಟು ಸಿನಿಮಾಗಳನ್ನು ಮಾಡ್ತಾರೆ. ಆದರೆ ಮುಂದಿನ ಚಿತ್ರಗಳಲ್ಲಿ ಯಾವುದಾದ್ರೂ ಎಡುವುದಾಗ ಮತ್ತೊಂದು ಸೂತ್ರಕ್ಕೆ ಮೊರೆ ಹೋಗ್ತಾರೆ. ಕನ್ನಡದಲ್ಲಿ ಯಾವತ್ತೂ ಕಾದಂಬರಿ ಆಧಾರಿತ ಚಿತ್ರಗಳು ನಿರ್ಮಾಪಕ ನಿರ್ದೇಶಕರನ್ನು ಕೈ ಬಿಟ್ಟಿದ್ದಿಲ್ಲ. ಎಲ್ಲೋ ಅಪರೂಪಕ್ಕೆ ಕೆಲವು ಸಿನಿಮಾಗಳು ಸೋತಿರಬಹುದು, ಆದರೆ ಕಾದಂಬರಿ ಆಧಾರಿತ ಚಿತ್ರಗಳು ಗೆಲುವನ್ನು ಹೆಚ್ಚು ಕಂಡಿರೋದನ್ನು ಕನ್ನಡದಲ್ಲಿ ನಾವು ನೋಡಬಹುದು. ಇದಕ್ಕೆ ಅನೇಕ ಕಾರಣಗಳಿವೆ. ಮೊದಲನೇದಾಗಿ, ನಿರ್ಮಾಪಕ ನಿರ್ದೇಶಕರಿಗೆ ಒಂದು ಸಿದ್ಧ ಕತೆ ಸಿಗುತ್ತೆ. ಆಗಲೇ ಓದುಗರ ರೂಪದಲ್ಲಿ ಆ ಕಥೆಯನ್ನು ಜನ ಮೆಚ್ಕೊಂಡಿರ್ತಾರೆ, ಅಥವಾ ಅದರ ಬಗ್ಗೆ ಆ ಕಥೆಯಲ್ಲಿ ಏನು ನ್ಯೂನತೆಗಳಿದೆ ಅನ್ನೋದನ್ನು ಕೂಡ ಚರ್ಚೆ ಮಾಡಿರ್ತಾರೆ. ಅದೆಲ್ಲವನ್ನು ಜನಮಾನಸದಿಂದ ಕಂಡುಕೊಂಡು ತಾವು ಚಿತ್ರವನ್ನು ತೆಗೆಯುವಾಗ ಯಾವ ರೀತಿಯ ಎಚ್ಚರವನ್ನು ವಹಿಸಬೇಕು ಅನ್ನೋದು ನಿರ್ಮಾಪಕ ನಿರ್ದೇಶಕರಿಗೆ ಸುಲಭವಾಗತ್ತೆ. ಜೊತೆಗೆ ಚಿತ್ರಕ್ಕೆ ನೋಡಿ, ಇವತ್ತು ಚಲನಚಿತ್ರವನ್ನು ನಿರ್ಮಾಣ ಮಾಡೋದು ಸುಲಭ, ಆದರೆ ಅದನ್ನು ಪ್ರದರ್ಶನಕ್ಕೆ ಅಣಿಗೊಳಿಸೋದಿದೆಯಲ್ಲ, ಅಂದರೆ ಈ ಪ್ರಚಾರ ಕಾರ್ಯ, ಅದು ಬಹಳ ದುಬಾರಿಯಾದದ್ದು ಅಂತ ಎಲ್ರಿಗೂ ಗೊತ್ತಿದೆ. ಆದರೆ ಒಂದು ಕಾದಂಬರಿಯನ್ನು ಆಧರಿಸಿ ನೀವು ಚಿತ್ರವನ್ನು ನಿರ್ಮಾಣ ಮಾಡೋದಕ್ಕೆ ಹೊರಟಾಗ ಆ ಕಾದಂಬರಿಯ ಓದುಗರಿಗೆ ಒಂದು ಕುತೂಹಲ ಇರುತ್ತೆ. ಆಗಲೇ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಆ ಕಾದಂಬರಿಯನ್ನು ಓದಿರೋರು ಇರ್ತಾರೆ. ಅವರಲ್ಲಿ ಎಷ್ಟೋ ಜನ ಇದು ಸಿನಿಮಾ ರೂಪದಲ್ಲಿ ಬಂದಾಗ ನೋಡೋಣ ಅಂತ ಸಿದ್ಧರಾಗಿರ್ತಾರೆ. ಅಂದರೆ ಚಿತ್ರ ನಿರ್ಮಾಣಕ್ಕೆ ಮೊದಲೇ ಒಂದು ರೀತಿಯ ಪ್ರಚಾರ ಸಿಕ್ಕಿಬಿಟ್ಟಿರುತ್ತೆ. ಇನ್ನು ನಾನು ಆಗಲೇ ಹೇಳಿದ ಹಾಗೆ ಬಂಧನ ಚಿತ್ರವನ್ನು ರಾಜೇಂದ್ರ ಸಿಂಗ್ ಬಾಬು ಅವರು ತುಂಬ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ರಾಜೇಂದ್ರ ಸಿಂಗ್ ಬಾಬು ಅವರು ಸಿನಿಮಾ ಮೇಕಿಂಗ್ನಲ್ಲಿ ಒಬ್ಬ ಅದ್ವಿತೀಯವಾದಂಥ ಪ್ರತಿಭೆ ಇದ್ದಂಥ ನಿರ್ದೇಶಕರು. ಉತ್ತಮವಾದ ಹೊರಾಂಗಣದಲ್ಲಿ ವರ್ಣಮಯವಾಗಿ ಚಿತ್ರವನ್ನು ತೆರೆಗೆ ತರ್ತಾರೆ. ಜೊತೆಗೆ ಚುರುಕಾದ ಚಿತ್ರನಾಟಕ ಕೂಡ ಅದಕ್ಕೆ ಸಹಕರಿಸುತ್ತೆ. ಇನ್ನು ಬಹುಮುಖ್ಯ ಪಾತ್ರಧಾರಿಗಳೆಲ್ಲರೂ ಆ ಪಾತ್ರಗಳಲ್ಲಿ ತನ್ಮಯರಾಗಿ ಅಭಿನಯಿಸಿದ್ದರಿಂದಾಗಿ ಚಿತ್ರದ ಗೆಲುವು ಸುಲಭವಾಗುತ್ತೆ. ಇವೆಲ್ಲದರ ಜೊತೆಗೆ ಕನ್ನಡದಲ್ಲಿ ಚಿತ್ರಗಳು ಯಶಸ್ವಿಯಾಗೋದಕ್ಕೆ ಚಿತ್ರಸಂಗೀತ ಬಹಳ ಮುಖ್ಯವಾದ ಒಂದು ಕಾರಣ.
ನೋಡಿ, ಬಂಗಾರದ ಮನುಷ್ಯ ಚಿತ್ರ ಕೂಡ ನಾಲ್ಕೈದು ಹಾಡುಗಳಿಂದಲೇ ಎಂಥ ಯಶಸ್ಸನ್ನು ಗಳಿಸ್ತು. ಅದೇ ರೀತಿಯಲ್ಲಿ ಬಂಧನ ಚಿತ್ರ ಕೂಡ ಎಂ ರಂಗರಾಯರ ಸಂಗೀತ ನಿರ್ದೇಶನದಲ್ಲಿ ನಾಲ್ಕೇ ನಾಲ್ಕು ಹಾಡುಗಳಿದ್ದರೂ ಕೂಡ ಒಂದು ಮ್ಯೂಸಿಕಲ್ ಹಿಟ್ ಅಂತ ಇವತ್ತಿಗೂ ಪರಿಗಣಿತವಾಗಿದೆ. ಹಿಂದಿ ಚಿತ್ರಗಳಲ್ಲಿ, ಸಾಮಾನ್ಯವಾಗಿ ಹಿಂದಿ ಚಿತ್ರಗಳಲ್ಲಿ ನಾವು ಈ ಹೋಳಿ ಹಬ್ಬದ ಹಾಡುಗಳನ್ನು ನೋಡ್ತೀವಿ. ಅಂಥದ್ದೊಂದು ಪ್ರಯತ್ನವನ್ನು ಕನ್ನಡದಲ್ಲಿ ವರ್ಣಮಯವಾಗಿ ಈ ಚಿತ್ರದಲ್ಲಿ ತರಲಾಗಿದೆ. ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನಿನಕ್ಕರೆ ಹಸಿರು ಉಲ್ಲಾಸದ ಉಸಿರು ನುರಾಸೆಯ ಚಿಲುಮೆಯ ಬಣ್ಣ ಬಣ್ಣ ಬಣ್ಣ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡ್ತಾ ಇದ್ದರೆ vishnuvardhan ಅವರೇ ಹಾಡ್ತಾ ಇದ್ದಾರೇನೋ ಅಂತ ನಮಗೆ ಅನ್ನಿಸುವಷ್ಟರ ಮಟ್ಟಿಗೆ ಅವರಿಬ್ಬರ ಆ ಶರೀರ ಶಾರೀರ ಒಂದುಗೂಡಿತ್ತು. ಒಂದು ರೀತಿಯಲ್ಲಿ ರಾಜ್ಕುಮಾರ್ ಹಾಗೂ ಪಿ ಬಿ ಶ್ರೀನಿವಾಸ್ ಅವರ ಕಂಠ ಒಂದುಗೂಡಿದ ಹಾಗೆ. ಇನ್ನು ಜಾನಕಿಯವರಂತೂ ಕೇಳಲೇಬೇಕಾಗಿಲ್ಲ, ಅದ್ಭುತವಾದ ಗಾಯಕಿ. ಜೈ ಜಗದೀಶ್ ಹಾಗೂ ಸುಹಾಸಿನಿಯವರ ಮೇಲೆ ಚಿತ್ರಿತವಾಗಿರುವ ಒಂದೇ ಒಂದು ಯುಗಳ ಗೀತೆ ಈ ಚಿತ್ರದಲ್ಲಿರೋದು. ಅದನ್ನು ಜೇಸುದಾಸ್ ಹಾಗೂ ಜಾನಕಿಯವರು ಹಾಡಿದ್ದಾರೆ. ಈ ಬಂಧನ ಜನುಮ ಜನುಮದ ಅನುಬಂಧನ, ಹೀಗೆ ಸಾಗುವ ಈ ಗೀತೆ ಕೂಡ ಒಂದು ಯಶಸ್ವಿ ಗೀತೆಯಾಗಿದೆ. ಇನ್ನು ಭಗ್ನ ಪ್ರೇಮಿ vishnuvardhan ಅವರು ಎರಡು ಸಂದರ್ಭಗಳಲ್ಲಿ ಹಾಡುವಂಥ ಹಾಡುಗಳು ಚಿತ್ರದ ಹೈಲೈಟ್ ಆಗಿ ಹೊರಹೊಮ್ಮಿವೆ. ಒಂದು, ತನ್ನ ಪ್ರೇಮಿಯೇ ಮತ್ತೊಬ್ಬ ಪುರುಷನನ್ನು ಮದುವೆಯಾಗುವ ಸಂದರ್ಭದಲ್ಲಿ ಆರತಕ್ಷತೆಯಲ್ಲಿ ಹೇಳುವಂಥ ಹಾಡು. ತುಟಿ ಮೇಲೆ ಬಂದಂಥ ಮಾತೊಂದೇ ಒಂದು, ಎದೆಯಲ್ಲಿ ಉಳಿದದ್ದು ಮುನ್ನೂರ ಒಂದು, ಮೂರು ಗಂಟಲ್ಲೇ ಈ ಬಾಳನಂಟು, ಕೇಳಿ ಪಡೆದಾಗ ಸಂತೋಷ ಉಂಟು, ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ, ನನ್ನೆಲ್ಲ ಹಾರೈಕೆ ಈ ಹಾಡಿನಿಂದ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಇನ್ನು ತನ್ನ ಪ್ರೇಮ ಭಗ್ನವಾದಾಗ vishnuvardhan ಅವರು ಹಾಡುವ ಶೋಕಗೀತೆ. ಪ್ರೇಮದ ಕಾದಂಬರಿ ಬರೆದನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರೂ ಮುಗಿಯದಿರಲಿ ಬಂಧನ.
ಹೀಗೆ ತನ್ನ ಹಾಡುಗಳಿಂದ ಕೂಡ ಬಂಧನ ಚಿತ್ರ ಯಶಸ್ಸಿನ ಹಾದಿಯನ್ನು ಹಿಡಿಯುತ್ತೆ. ಒಟ್ಟಾರೆಯಾಗಿ ಕನ್ನಡ ಚಿತ್ರರಂಗ ಇವತ್ತು ಎಷ್ಟೇ ದೂರ ಕ್ರಮಿಸಿ ಬಂದಿರಬಹುದು, ಈ ಚಿತ್ರರಂಗದ ಪ್ರಯಾಣದಲ್ಲಿ ಹಲವು ಮೈಲಿಗಲ್ಲುಗಳನ್ನು ನಾವು ನೋಡಬಹುದು. ಅದರಲ್ಲಿ ಸಾಹಸ ಸಿಂಹ ಡಾಕ್ಟರ್ vishnuvardhan ಅವರ ನಾಯಕತ್ವದ ಬಂಧನ ಚಿತ್ರ ಕೂಡ ಕನ್ನಡಿಗರ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಉಳಿದಿರುತ್ತೆ. ಅದರ ಕೆಲವು ಮುಖ್ಯ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.